Audio Jungle. Audio Jungle.
ಅಬಕಾರಿ ಅಧೀಕ್ಷಕರ ವಲಯ ವ್ಯಾಪ್ತಿಯಲ್ಲಿ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿದ್ದ ಮದ್ಯ ಮತ್ತು ಬಿಯರ್ನಲ್ಲಿ ರಾಸಾಯನಿಕ ಪರೀಕ್ಷೆಗೆ ತೆಗೆದುಳಿದ ಸುಮಾರು ಇನ್ನೂರ ಆರು ಪಾಯಿಂಟ್ ಒಂದು ಮೂರು ಸೊನ್ನೆ ಲೀಟರ್ ಹಾಗೂ ಮೂವತ್ತ್ಮೂರು ಪಾಯಿಂಟ್ ಎರಡು ಆರು ಸೊನ್ನೆ ಲೀಟರ್ ಬಿಯರನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಿದ್ದು, ಸದರಿ ಮದ್ಯ ಮತ್ತು ಬಿಯರನ್ನು ಅಬಕಾರಿ ಉಪ ಆಯುಕ್ತರ ತುಮಕೂರು ಜಿಲ್ಲೆ ತುಮಕೂರು ಇವರ ಆದೇಶದ ಒಂದು ಪ್ರಕಾರ ಅದನ್ನು ನಾಶ ಮಾಡಲಾಗಿದೆ. ಉಪ ವಿಭಾಗ ತಿಪಟೂರು ಮತ್ತು ಅಬಕಾರಿ ನಿರೀಕ್ಷಕರು ತಿಪಟೂರು ವಲಯ ಹಾಗೂ ಸಿಬ್ಬಂದಿಯ ಒಂದು ಸಮಕ್ಷಮದಲ್ಲಿ ಸುಮಾರು ಇನ್ನೂರ ಆರು ಪಾಯಿಂಟ್ ಒಂದು ಮೂರು ಸೊನ್ನೆ ಲೀಟರ್ ಮದ್ಯ ಮತ್ತು ಮೂವತ್ತ್ಮೂರು ಪಾಯಿಂಟ್ ಎರಡು ಆರು ಸೊನ್ನೆ ಲೀಟರ್ ಬಿಯರನ್ನು ತಹಶೀಲ್ದಾರ್ ಪವನ್ ಕುಮಾರ್ ಅವರ ನೇತೃತ್ವದಲ್ಲಿ ಸುಮಾರು ಹತ್ತಕ್ಕೂ ಅಧಿಕ ತಿಪಟೂರು ಅಬಕಾರಿ ಅಧೀಕ್ಷಕರ ಒಂದು ಕಚೇರಿ ಸಿಬ್ಬಂದಿಗಳು ಸೇರಿ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳಲಾಗಿದ್ದ ಮ- ಮದ್ಯ ಮತ್ತು ಬಿಯರನ್ನು ನಾಶಪಡಿಸಲಾಯಿತು. ಸಂದರ್ಭದಲ್ಲಿ ಆ, ಪವನ್ ಕುಮಾರ್ ತಹಶೀಲ್ದಾರ್ ತಿಪಟೂರು, ವಿಜಯ್ ಕುಮಾರ್ ಅಬಕಾರಿ ಉಪಾಧೀಕ್ಷಕರು ತಿಪಟೂರು, ಮಾಲ್ತೇಶ್ ಕೆಎಸ್ಬಿಸಿಎಲ್ ಅಬಕಾರಿ ಡಿಪೋ ವ್ಯವಸ್ಥಾಪಕರು, ವನಜಾಕ್ಷಿ ಅಬಕಾರಿ ನಿರೀಕ್ಷಕರು, ಮಂಜುನಾಥ್ ಅಬಕಾರಿ ನಿರೀಕ್ಷಕರು, ನಂಜುಂಡಸ್ವಾಮಿ ಅಬಕಾರಿ ಉಪನಿರೀಕ್ಷಕರು ಮತ್ತು ಅಬಕಾರಿ ಕಚೇರಿಯ ಸಿಬ್ಬಂದಿಗಳಾದ ಮಂಜುನಾಥ್, ರಾಜೇಶ್ವರಿ, ವೀಣಾ, ಶಿವಶಂಕರಯ್ಯ, ಪ್ರಸನ್ನ, ಯತೀಶ್, ರೇವಣ್ಣ, ಮಂಜುನಾಥ್, ಮುನಿರಾಜು, ಚಂದ್ರು, ಉಮೇಶ್ ಎಲ್ಲ ಸಿಬ್ಬಂದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮದ್ಯವನ್ನು ಸಂಪೂರ್ಣವಾಗಿ ನಾಶಪಡಿಸಲಾಯಿತು. ತಿಪಟೂರು ಅಬಕಾರಿ ಉಪಾಧೀಕ್ಷಕರ ಕಚೇರಿಯಲ್ಲಿ ಮ್, ಮಾಡಲಾಯಿತು. ವರದಿ ನಾಗರಾಜ್ ತಿಪಟೂರು.
ಅಲ್ಲ, ಸುಮ್ಮನೆ ಹೋಗಿ ಅಲ್ಲಿ ಸುರಿತಾ
ಸಾಕು ಸಾಕಿಲ್ಲ. ಸಾಕು.
ಹಂಗೆ ಬಿಚ್ಬಿಡು, ಹಂಗೆ.
ಬ್ಯಾಕ್ ಎಲ್ಲಿ
ಅದೆಲ್ಲ ಎಂಟಾಗಿದೆ.
ಅದ್ರ ಮೇಲೆ ಕೂತ್ಕೊಳ್ಳಿ ಕೆಳಗಡೆ. ಅದು ಅದಕ್ಕೆ ಕೆಳಗೆ ಸಿಕ್ಕಿಲ್ಲ ಅದು. ಈ ಅಪ್ಘಾತ ಅದು ಟ್ರಾಕ್ಸ್ ಇತ್ತಲ್ಲ ಸರ್, ಆಫೀಸ್ ಗಾಡಿ.
ಫಸ್ಟ್ ಅವೆಲ್ಲ ಖಾಲಿ ಅಲ್ಲ ನಾವು.
ಮಾಡ್ಕೊಂತೀನಿ.
ಮಾಡ್ಕೊಂಡ್ರಾ?
ಹಾಂ, ತಗೊಂಡೋಗಿ.
ಚೆಲ್ಬಿಟ್ಟು ಬರಪ್ಪ.
ಇಲ್ಲಿ ಖಾಲಿ ಮಾಡಿ. ಕ್ಲೀನ್ ಫಸ್ಟು ಓಪನ್ ಮಾಡ್ಕೊಂಡು ಆಮೇಲೆ ಚೆಲ್ಲ. ಅವು ಇವೇನಾದ್ರು ಅಲ್ಲಿ ಯೂಶಲಿ ಬಿದ್ದರೆ ಜಾಮ್.
ಹದಿನೈದು.
ಇಪ್ಪತ್ತು, ಇಪ್ಪತ್ತೆರಡು,
ಇದಾಕು ಒನ್ ಏಯ್ಟಿ ಇಂಟು ಇಪ್ಪತ್ತು.
ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಸರ್.
ಮೂವತ್ತಾರ.
ಹಾಂ ಸರ್.
ಹ್ಮ್. ಹ್ಮ್. ನೀನ್ ಮೇಲೆ
ಇಲ್ಲ, ಕೈಗೆ.
ಕುಯ್ಕ ಕುಯ್ಕತ್ತ.
ಹ್ಮ್.
ಇನ್ನೊಂದು ಚೇರ್ ಹಾಕ್ತಾರೆ.
ಏನ?
ಎಷ್ಟು ಬೇಗ ರೆಸ್ಟಿಗೆ ಬಂದ ಅವನು?
ಹಾ.
ಎಷ್ಟು ಬೇಗ ರೆಸ್ಟಿಗೆ ಬಂದೆ?
ಏ ಶಿವನ, ನಿಧಾನ, ಭಾರಿ ಡೇಂಜರ್.
ಏ, ಇದನ್ನು ಸ್ವಲ್ಪ.